ह्यन्नो ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯಾ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿಃ ಓಂ. ಕೊಲ್ಲಲಾಗದು ಈತನನ್ನು, ಸೀಳಲಂತೂ ಸಾಧ್ಯವೇ ಇಲ್ಲ, ಈ ಹನುಮಂತನ ಪರಾಕ್ರಮಕ್ಕೆ ಎಣೆಯೇ ಇಲ್ಲ, ತಾನು ಬಿಟ್ಟ ಯಾವ ಅಸ್ತ್ರವೂ ಈತನ ಮೈ ಕೊಂಕಲಿಲ್ಲ, ಹೇಗೆ ಈತನನ್ನು ನಾನು ಮಣಿಸುವುದು ಅನ್ನುವ ತೀವ್ರವಾದ ಆಲೋಚನೆ ಇಂದ್ರಜಿತ್ನ ಮನಸ್ಸಿನಲ್ಲಿ ಬರ್ತಾನೆ ಇತ್ತು. ಕೊನೆಗೆ ಚತುರ್ಮುಖನ ಅಸ್ತ್ರದಿಂದಲೇ ಈತನನ್ನ ಸಮಾನನೀಯ ಏವಮೇ ತತೋತ್ರಮಾನಯಾಮ್ಯಹಂ ಅಂತ ಚತುರ್ಮುಖನ ಬಾಣಕ್ಕೆ ತಾನು ಶರಣಾಗ್ಬೇಕು ಅಂತ ಹನುಮಂತ ಒಪ್ಪಿಕೊಂಡ ಮಾತು ಬರುತ್ತೆ ಮುಂದೆ. ಆದ್ರಿಂದಾಗಿ ಇವನನ್ನ ಅದರಿಂದಲೇ ಹಿಡಿಯುವುದು ಸರಿ ಅಂತ ಯೋಚಿಸಿ ಬ್ರಹ್ಮಾಸ್ತ್ರವನ್ನ ಬಿಟ್ಟ ಅಂತ ನಾವು ಹಿಂದಿನ ಪಾಠದಲ್ಲಿ ನೋಡಿದ್ವಿ. ಮುಂದೆ ಸುಧಾ ಅವ್ರು ಹೇಳಿ, ವಿಷ್ಣು ಪ್ರಸಾದಾತ್ ಸಕಲಾಸ್ತ್ರ ತೇಜೋ.
ವಿಷ್ಣೋಃ ಪ್ರಸಾದಾತ್ ಸಕಲಾಸ್ತ್ರತೇಜೋ. ವಿಷ್ಣೋಃ ಪ್ರಸಾದಾತ್ ಸಕಲಾಸ್ತ್ರತೇಜೋ.
ನಮಾಂ ಸ್ಪೃಶೇ ದೇವಮಪೀಹ ಬದ್ಧ.
ನ ಮಾಂ ಸ್ಪೃಶೇ ದೇವಮಪೀಹ ಬದ್ಧ. ನ ಮಾಂ ಸ್ಪೃಶೇ ದೇವಮಪೀಹ ಬದ್ಧ.
ದ್ರಕ್ಷ್ಯಾಮಿ ವಕ್ಷ್ಯಾಮಿ ಚ ರಾವಣಂ ತಂ.
ದ್ರಕ್ಷ್ಯಾಮಿ ವಕ್ಷ್ಯಾಮಿ ಚ ರಾವಣಂ ದ್ರಕ್ಷ್ಯಾಮಿ ವಕ್ಷ್ಯಾಮಿ ಚ ರಾವಣಂ ತಂ.
ಇತಿ ಸ್ಮರನ್ನಸ್ತ್ರವಶೋ ಭವತ್ ಸಃ.
ಇತಿ ಸ್ಮರನ್ ಅಸ್ತ್ರವಶೋ ಭವತ್ಸ. ಇತಿ ಸ್ಮರನ್ ಅಸ್ತ್ರವಶೋ ಭವತ್ಸ.
ಸ್ಮರನ್ ಅಸ್ತ್ರವಶೋ ಭವತ್ ಸಹ, ಸ್ಮರನ್ನಸ್ತ್ರ ಭವತ್ತು ಅಷ್ಟೇ. ಶ್ರೀಮನ್ನಾರಾಯಣನ ವರಬಲದಿಂದ, ಅಂದ್ರೆ ಪ್ರಸಾದ, ಅವನ ಮೇಲೆ ವಿಶೇಷವಾದ ಅನುಗ್ರಹ ಇದೆ ಅನ್ನುವ ಕಾರಣದಿಂದ ನನಗೆ ಯಾವ ಅಸ್ತ್ರವೂ ಕೂಡ ನನ್ನನ್ನ ಯಾವ ರೀತಿಯಿಂದಲೂ ಕೂಡ ಬಗ್ಗಿಸ್ಲಿಕ್ಕೆ ಸಾಧ್ಯ ಇಲ್ಲ, ನನ್ನನ್ನು ಯಾವುದು ಕೂಡ ಅಂಟಿಕೊಳ್ಳುವುದೇ ಇಲ್ಲ. ನನಗೆ ಅಸಾಧಾರಣವಾದ ಅಸ್ತ್ರಗಳನ್ನು ಎದುರಿಸುವ ತಾಕತ್ತಿದೆ. ಆದ್ರಿಂದಾಗಿ ನನ್ನ ಬಲದ ಬಗ್ಗೆ ಗೊತ್ತಿಲ್ಲದೆ ಅವನ ಅಸ್ತ್ರ ಪ್ರಯೋಗ ಮಾಡಿದನು. ನಮಾಂ ಸ್ಪೃಶೇ ದೇವಂ, ಅದು ನನ್ನನ್ನು ಮುಟ್ಟುವುದೇ ಇಲ್ಲ. ಆದ್ರೂ ಸ್ಪೃಶೇ ದೇವಂ ಅಪಿ ಇಹ ಬದ್ಧ, ನಾನು ಬಂಧಿತನಾಗ್ತೇನೆ. ಯಾಕೆಂದ್ರೆ ನಾನು ಬಂಧಿತನಾಗುವ ಉದ್ದೇಶ ರಾವಣನನ್ನ ಪಶ್ಯಾಮಿ ವಕ್ಷ್ಯಾಮಿ, ಮುಂದೆ ನಾನು ರಾವಣನನ್ನು ಹೋಗಿ ಭೇಟಿಯಾಗ್ಲಿಕ್ಕಾಗತ್ತೆ, ಭೇಟಿಯಾಗಿ ಮಾತಾಡ್ಲಿಕ್ಕಾಗತ್ತೆ, ರಾಮನ ಸಂದೇಶವನ್ನು ಮುಟ್ಟಿಸ್ಲಿಕ್ಕಾಗತ್ತೆ. ಇಲ್ಲ ಅಂದ್ರೆ ಕಳ್ಳನಂತೆ ಬಂದ ಕಳ್ಳನಂತೆ ಹೋದ ಅಂತ ನನ್ನನ್ನ ಆಡಿಕೊಳ್ಳುವ ಪ್ರಸಂಗ ಬಂದೀತು. ಆ ಆಡಿಕೊಳ್ಳುವ ಪ್ರಸಂಗವನ್ನ ತಪ್ಪಿಸ್ಲಿಕ್ಕೋಸ್ಕರ ಆದ್ರೂ ಕೂಡ ನಾನು ಈ ಅಸ್ತ್ರಕ್ಕೆ ಬದ್ಧನಾಗುವುದು ಅತ್ಯಂತ ಉಚಿತವಾದದ್ದು ಅಂತ ಹೀಗೆ ಹನುಮಂತ ಯೋಚಿಸ್ತಾನೆ. ಕೊನೆಗೆ ಅಸ್ತ್ರಕ್ಕೆ ವಶವಾಗ್ತಾನೆ. ಸಕಲಾಸ್ತ್ರ ತೇಜಃ ಮಾಂ ವಿಷ್ಣೋಃ ಪ್ರಸಾದಾತ್ ನ ಸ್ಪೃಶೇದೇವಂ ಏವಂ ನ ಸ್ಪೃಶೇತ್ ಅಪಿ, ಆದರೂ ಇಹ ಬದ್ಧಃ, ಆದರೂ ನಾನು ಬದ್ಧನಾಗ್ತೇನೆ. ಯಾಕೆಂದ್ರೆ ಬದ್ಧನಾಗುವುದರ ಉದ್ದೇಶ ಅಹಂ ರಾವಣಂ ತಂ ದ್ರಕ್ಷ್ಯಾಮಿ ವಕ್ಷ್ಯಾಮಿ ಚ ಇತಿ ಸ್ಮರನ್ ಅಸ್ತ್ರವಶೋ ಅಭವತ್. ಈ ರೀತಿ ಸ್ಮರಿಸಿ ಅಸ್ತ್ರವಶಕ್ಕೆ ಒಳಗಾದ. ವಿಷ್ಣೋಃ ಷಷ್ಠಿ ವಿಭಕ್ತಿ ಏಕವಚನ, ವಿಷ್ಣುವಿನ ಪ್ರಸಾದಾತ್ ಪಂಚಮಿ ಏಕ, ಸಕಲಾಸ್ತ್ರ ತೇಜಃ ಸಕಲಾನಿ ಚ ತಾನಿ ಅಸ್ತ್ರಾಣಿ ಸಕಲಾಸ್ತ್ರಾಣಿ ಸಕಲಾಸ್ತ್ರಾಣಾಂ ತೇಜಃ ಸಕಲಾಸ್ತ್ರ ತೇಜಃ ತೇಜಸ್ಸು ನನ್ನನ್ನು ಪ್ರಥಮ ವಿಭಕ್ತಿ ಏಕವಚನ, ನ ಅವ್ಯಯ ಮಾಂ ದ್ವಿತೀಯ ಏಕ, ಸ್ಪೃಶೇತ್ ಸ್ಪೃಶ ಆಮರ್ಷಣೆ, ಅದರ ವಿಧಿಲಿಂಗ್ಲಕಾರ ಸ್ಪೃಶೇತ್. ಏವಂ ಅವ್ಯಯ, ಅಪಿ ಅವ್ಯಯ, ಇಹ ಅವ್ಯಯ, ಅಪೀಹ ಗುಣ ಸಾರಿ ಸವರ್ಣ, ಬದ್ಧಃ ಕ್ತಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ದ್ರಕ್ಷ್ಯಾಮಿ ವಕ್ಷ್ಯಾಮಿ ಎರಡೂ ಕೂಡ ಲೃಟ್ ಉತ್ತಮ ಏಕ, ವಚ ಪರಿಭಾಷಣೆ ವಕ್ಷ್ಯಾಮಿ, ದೃಶಿರ್ ಪ್ರೇಕ್ಷಣೆ ದ್ರಕ್ಷ್ಯಾಮಿ ಎರಡೂ ಕೂಡ ಲೃಟ್ ಲಕಾರ, ಲೃಟ್ ಉತ್ತಮ ಏಕ. ರಾವಣಂ ತಂ ದ್ವಿತೀಯ ವಿಭಕ್ತಿ ಏಕವಚನ, ಇತಿ ಅವ್ಯಯ, ಸ್ಮರನ್ ಶತ್ರು ಪ್ರತ್ಯಯಾಂತವಾದ ಶಬ್ದ, ಅಸ್ತ್ರವಶಃ ಅಸ್ತ್ರಸ್ಯ ವಶಃ ಅಸ್ತ್ರವಶಃ ಪುಲ್ಲಿಂಗ ಪ್ರಥಮ ಏಕ, ಅಭವತ್ ಭೂಸತ್ತಾಯಾಮ್ ಲಂಗ್ ಪ್ರಥಮ ಏಕ, ಸಹ್ ತತ್ ಶಬ್ದದ ಪುಲ್ಲಿಂಗದ ಪ್ರಥಮ ವಿಭಕ್ತಿ ಏಕವಚನ ಸಹ. ದೀಪ ಅವರು ಹೇಳಿ. ನರಾಕ್ಷಸೈಸ್ತೈ
ನರಾಕ್ಷಸಸ್ತೈ ನರಾಕ್ಷಸಸ್ತೈ.
ಷಣಚೀರಬದ್ಧ
ಸನಚೀರಬದ್ಧ ಸನಚೀರಬದ್ಧ.
ಸಭಾಂ ಪ್ರಣೀತ
ಸಭಾಂ ಪ್ರಣೀತ ಸಭಾಂ ಪ್ರಣೀತ.
ಪ್ರತಿಭತ್ಸಿತಶ್ಚ
ಪ್ರತಿಭಸ್ತಿತಸ್ತ ಪ್ರತಿಭಸ್ತಿತಸ್ತ.
ರಾಜ್ಞಃ ಪುರಾಸ್ತಾತ್
ರಾಜ್ಞಃ ಪುರಾಸ್ತಾನ್ ರಾಜ್ಞಃ ಪುರಾಸ್ತಾನ್.
ನಿಹಿತೋಖಿಲಂಚ
ನಿಹಿತೋಖಿಲಂಚ ನಿಹಿತೋಖಿಲಂಚ.
ಶಕ್ತೋಪಿ ಸೇಹೇ
ಶಕ್ತೋಪಿ ಸೇಹೆ ಶಕ್ತೋಪಿ ಸೇಹೆ.
ನಿಜ ಕಾರ್ಯ ಸಿದ್ಧ್ಯೈ
ನಿಜ ಕಾರ್ಯಸಿದ್ಧೈಃ ನಿಜ ಕಾರ್ಯಸಿದ್ಧೈಃ.
ಸಹ ರಾಕ್ಷಸೈಃ ಷಣಚೀರಬದ್ಧಃ ಸಭಾಂ ಪ್ರಣೀತಃ ಪ್ರತಿಭತ್ಸಿತಶ್ಚ. ಸಹ ಅಂದ್ರೆ ಹನುಮಂತ. ಹನುಮಂತ ಎಲ್ಲ ರಾಕ್ಷಸರೆಲ್ಲ ಒಟ್ಟಾದ್ರು. ಒಟ್ಟಾಗಿ ಷಣ ಅಂದ್ರೆ ಈ ಸೆಣಬು, ಗೋಣಿ ಚೀಲ ಅಂತ ಹೇಳ್ತೇವಲ್ಲ, ಆ ಗೋಣಿ ಚೀಲಕ್ಕೆ ಬಳಸುವಂತಹ ನಾರನ್ನ ಷಣ ಅಂತ ಹೇಳ್ತಾರೆ. ಚೀರ ಅಂದ್ರೆ ಈ ಏನಂತಾರೆ, ಬೇಲಿಯಲ್ಲಿ ಒಂದು ಗಿಡ ಬರುತ್ತೆ. ಆ ಬೇಲಿಯಲ್ಲಿರುವ ಗಿಡ ಅದರ ಬುಡವನ್ನ ಚೆನ್ನಾಗಿ ಪೂರ್ತಿ ಹೊಡೆದು ಹಾಕಿದ್ರೆ ಅದ್ರ ನಾರ್ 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 ಬರುತ್ತೆ. ಆ ನಾರನ್ನ ಉಪಯೋಗಿಸಿಕೊಂಡು ಹೆಣಿತಾರೆ. ನಾರು ಮಡಿ ಅಂತ ಇವತ್ತು ಹೇಳ್ತೇವಲ್ಲ, ಅದು ಚೀರ. ಅದರಿಂದ ಬದ್ಧ ಏನಾಯ್ತು, ಅದರ ಹಗ್ಗ ಮಾಡಿಟ್ಟಿದ್ರು. ಆ ಹಗ್ಗದಿಂದ ಅವನನ್ನ ಬಂಧಿಸಿಟ್ಟಿದ್ರು. ಸಭಾಂ ಪ್ರಣೀತಃ, ತಗೊಂಡೋಗಿ ಸಭೆಯಲ್ಲಿ ಅವನನ್ನ ಪ್ರದರ್ಶನ ಮಾಡಿದ್ರು. ಮಂಗನನ್ನು ಹಿಡಿದಿದ್ದೇವೆ ನೋಡಿ, ನಿಮ್ಗೆಲ್ಲ ಆಹಾರಕ್ಕೆ ರೆಡಿಯಾಗಿದೆ ಅಂತ. ಅದಕ್ಕೋಸ್ಕರ ಅವನನ್ನು ಹೇಗೆ ಕಟ್ಟಿ ಹಾಕಿದ್ರು ಅಂದ್ರೆ, ಸೆಣಬಿನ ನಾರು ಮತ್ತೆ ನಾರು ಮಡಿಯ ಹಗ್ಗದಿಂದ ಅವನನ್ನ ಕಟ್ಟಿ ಹಾಕಿದ್ರು. ಸಭಾಂ ಪ್ರಣೀತಃ, ತಗೊಂಡೋಗಿ ಸಭೆಯಲ್ಲಿ ಅವನನ್ನ ಅಂದ್ರೆ ಎದುರುಗಡೆ ತಂದಿಟ್ರು. ಪ್ರತಿಭತ್ಸಿತಷ್ಟು ಚೆನ್ನಾಗಿ ಬೈದ್ರು ಎಲ್ಲರೂ ಸೇರ್ಕೊಂಡು. ರಾಜ್ಞ ಪುರಸ್ತಾತ ನಿಹಿತೋಖಿಲಂಚ ಶಕ್ತೋಪಿ ಸೇಹೆ ನಿಜಕಾರಿ ಸಿದ್ಧಿ. ಅವನಿಗೆ ಆ ಸೆಣಬಿನ ನಾರಿನ ಗಂಟನ್ನ ಬಿಡಿಸಿಕೊಳ್ಳುವುದೇನು ಕಷ್ಟ ಆಗಿರ್ಲಿಲ್ಲ. ರಾಜನ ಮುಂದೆ ಒಂದು ಸರ್ತಿ ಬಿಡಿಸ್ಕೊಂಡು ಎದೆಗೋಗಿ ಗುದ್ದಿ ಬರ್ಬೋದಿತ್ತು. ಅಖಿಲಂ ಅವನದನ್ನ ಚೆನ್ನಾಗಿ ಬಿಡಿಸಿಕೊಳ್ಳಲು ಶಕ್ತೋ ಅಪಿ ಸೇಹೆ, ಅವನನ್ನು ಕಟ್ಟಿ ತಂದು ಇಟ್ಟಿದ್ರು ಸಭೆಯ ಮುಂದೆ. ನಿಹಿತಃ ರಾವಣಸ್ಯ ಪುರಸ್ತಾತ್ ನಿಹಿತಃ ಇಟ್ಟಿದ್ರು. ಆದ್ರೆ ಶಕ್ತೋಪಿ, ಚೆನ್ನಾಗಿ ಅವನಿಗೆ ಶಕ್ತಿ ಇದ್ರೂ ಕೂಡ ನಿಜ ಕಾರ್ಯ ಸಿದ್ಧಿ ಸೇಹೆ, ರಾಮನ ಮಹಾಕಾರ್ಯಕ್ಕಾಗಿ ತಾನು ಆ ಎಲ್ಲ ಅವರ ಆಟೋಪಗಳನ್ನ, ಅವರ ಅವ್ಯವಸ್ಥೆಗಳನ್ನ ಬೈತಿದ್ರು, ಕೆಲವರು ಹೊಡಿತಿದ್ರು. ಕೆಲವರೆಲ್ಲ ಆ ಅಟ್ಯಾಕ್ ಆದಾಗ ಏನಾಗಿದೆ ಅಂದ್ರೆ, ಕೆಲವರು ಕಣ್ಣೋಗಿದೆ, ಕೆಲವರು ಮೂಗೋಗಿದೆ, ಕೆಲವರು ಬಾಯಿ ಕಿತ್ತೋಗಿದೆ. ಮೊದ್ಲೇ ಎಲ್ಲ ಎಡವಟ್ರಾಯಗಳೇ, ಒಬ್ರಿಗೂ ಬಾಯಿ ಸರಿಲಿಲ್ಲ, ತಲೆ ಸರಿಲಿಲ್ಲ. ಈಗಂತೂ ಅವ್ರಿಗೆ ಸರಿ ಇತ್ತು ಅನ್ನುವ ಕಲ್ಪನೆಯಿಂದಲೂ ಆಚೆಗೆ ಹೋಗ್ಬಿಟ್ಟಿದೆ, ತಲೆನೇ ಹೊಟ್ಟೆಯೊಳಗೆ ಹೋಗ್ಬಿಟ್ಟಿದೆ ಕೆಲವರದ್ದು. ಹೊಡೆದ ಪೆಟ್ಟಿಗೆ ಹೊಟ್ಟೆಯಲ್ಲೇ ಎಲ್ಲ ಬಿಚ್ಕೊಂಡು ಬಾಯಿ ತೆಕ್ಕೊಂಡು ಅಲ್ಲಿಂದನೇ ಊಟ ಮಾಡ್ತಿದ್ದಾರೆ. ಹೀಗೆ ಒಬ್ಬೊಬ್ಬರದ್ದು ಒಂದೊಂದ್ ತರದ ದುಸ್ಥಿತಿಗೆ ಕಾರಣನಾದರ ಈ ಹನುಮಂತನನ್ನ ಕಂಡೊಡನೆ ರಾವಣನ ಹಾಗೆಯೇ ಸ್ವಭಾವದ ಪ್ರಜೆಗಳು ಕೂಡ ಅವನನ್ನ ಹಲವು ರೀತಿಯಿಂದ ಚೇಷ್ಟೆ ಮಾಡಿ ಉಪದ್ರವ ಕೊಡ್ತಾ ಇದ್ರು. ಹನುಮಂತ ಎಲ್ಲವನ್ನು ಸೇಹೆ, ಅಖಿಲಂ ಸೇಹೆ, ಅವ್ರು ಮಾಡಿದ ಎಲ್ಲ ಅಪರಾಧಗಳನ್ನು ಸಹಿಸಿಕೊಂಡು. ಯಾಕೆಂದ್ರೆ ರಾಮನ ಕೆಲಸಕ್ಕೆ ತೊಂದರೆ ಆಗ್ಬಾರ್ದು. ರಾಮನ ಎಷ್ಟು ಒಳ್ಳೆ ಉದಾಹರಣೆ ಅಲ್ವಾ.
ಹನುಮಂತನಿಗೆ ತನ್ನ ತಾಕತ್ತಿನಿಂದ ಒಂದು ನಿಮಿಷದಲ್ಲಿ ಜಾಡಿಸ್ಕೊಂಡು ಅದೇನಾಗಿದೆ ಅಂತ ಆಚಾರ್ಯರು ಹೇಳಿದ್ದಾರೆ. ಯಾವಾಗ ಅವರು ಸೆರೆ ಹಿಡಿದ್ರು, ಸೆರೆ ಹಿಡಿದಾಗ ಈ ಉಳಿದ ರಾಕ್ಷಸರೆಲ್ಲ ಹನುಮಂತನ ಮೇಲೆ ಕೋಪಕ್ಕೆ ತಾವು ಕೂಡ ಹಗ್ಗ ತಂದು ಕಟ್ಟಿದ್ದರು. ಆಗ ಈ ಅಪಮಾನಗೊಂಡಂತಹ ಬ್ರಹ್ಮಾಸ್ತ್ರ ಇವನು ಬಂದು ನನ್ನನ್ನ ನೋಡ್ತಾನೆ ಅಂತಂದ್ರೆ ನನ್ನ ತಾಕತ್ತಿಗೇನ್ ಬೆಲೆ ಅಂತ ಹೇಳಿ ಬ್ರಹ್ಮಾಸ್ತ್ರವನ್ನು ಕಟ್ಟು ಬಿಟ್ಟದ್ದು ಹಗ್ಗ ಕಟ್ಟಿದ ತಕ್ಷಣ ಹೊರಟೋಗ್ಬಿಟ್ಟಿದೆ. ಅದು ಅವ್ರಿಗೆ ಗೊತ್ತಿಲ್ಲ ಹಗ್ಗ ಕಟ್ಟಿದ ತಕ್ಷಣ ಬಿಟ್ಟೋಗಿದೆ ಅಂತ. ಆದರೆ ಹನುಮಂತನಿಗೆ ಈಗ ಅದನ್ನ ಬಿಚ್ಚಿಕೊಳ್ಳುವ ಮನಸ್ಸಿರ್ಲಿಲ್ಲ. ನಿಧಾನಕ್ಕೆ ಆಗ್ಲಿ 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 ಏನ್ ಮಾಡ್ತಾನೆ ನೋಡೋಣ ಮಾಡೋಣ ಸಹಿಸ್ಕೊಂಡಿದ್ದ. ಯಾಕಂದ್ರೆ ರಾಮನ ಕೆಲಸ, ರಾಮನಿಗೆ ಕೆಟ್ಟ ಹೆಸರು ಬರಬಾರ್ದು ಒಂದು, ರಾಮನಿಗೆ ಸಂಬಂಧಪಟ್ಟ ಕಾರ್ಯಗಳಲ್ಲಿ ಲೋಪ ಆಗ್ಬಾರ್ದು, ಮತ್ತು ಈ ರಾವಣನಿಗೂ ಸರಿಯಾದ ಒಂದು ಪಾಠವನ್ನ ಕಲಿಸಿಯೇ ಹೋಗ್ಬೇಕು ಅಂತ ಹನುಮಂತ ತೀರ್ಮಾನ ಮಾಡಿದ್ದ. ಹಾಗಾಗಿ ಆ ಎಲ್ಲ ವೇದನೆಯನ್ನು ಸಹಿಸಿಕೊಂಡ ಅನ್ನೋ ಮಾತು ಬರುತ್ತೆ. ಇದು ನಮ್ಮ ಬದುಕಿನಲ್ಲಿ ಎಷ್ಟೋ ಸರ್ತಿ ಉಪಯೋಗಕ್ಕೆ ಬೀಳುವ ಮಾತು. ನಮ್ಮಲ್ಲೇನೋ ತಾಕತ್ತಿರುತ್ತೆ, ಯಾವುದಕ್ಕೂ ನಾವು ನಮಗೊಬ್ಬ ಶತ್ರು ಎದುರಾದ ಅಂತ ಅದನ್ನ ದಡಾಲ್ ಅಂತ ಉಪಯೋಗಿಸ್ಬಿಡ್ತೇವೆ. ನಾವು ಯಾವುದೋ ಬೇರೆಯವರ ಕಾರ್ಯಕ್ಕಾಗಿ ಬಂದಿರ್ತೇವೆ, ಅಥವಾ ನಾವೇ ಒಂದು ಇನ್ನೂ ಒಂದು ನಮ್ಮ ಮುಖ್ಯ ಜೀವನದ ಗುರಿ ಎನಿಸಿದ ಉದ್ದೇಶವನ್ನು ಈಡೇರಿಸ್ಲಿಕ್ಕೆ ಅಲ್ಲಿಗೆ ಬಂದಿರ್ತೇವೆ. ಆಗ ನಾವು ದಡಾರ್ ಅಂತ ಮಾತಾಡಿಯೋ ಬೈದೋ ಏನೋ ಮಾಡಿ ನಮ್ಮ ನಿಜವಾದ ಸಾಮರ್ಥ್ಯವನ್ನು ಕಳ್ಕೊಂಡ್ಬಿಡ್ತೇವೆ, ಅಥವಾ ಆ ಕಾರ್ಯಕ್ಕೆ ಅವರಿಂದ ಆಗಬೇಕಾದ ಸಹಕಾರವನ್ನು ಕಳ್ಕೊಂಡ್ಬಿಡ್ತೇವೆ, ಕೆಲಸ ಹಾಳಾಗುತ್ತೆ. ಆದ್ರಿಂದಾಗಿ ಸುಮ್ಮನಿದ್ದ, ಎಲ್ಲ ಆಗುದಾಗ್ಲಿ, ಅವನೇನೆಲ್ಲ ಮಾಡ್ತಾನೋ ಅದನ್ನೆಲ್ಲವನ್ನು ಸಹಿಸ್ಕೊಳ್ತೇನೆ. ಅವನು ಕೃತ್ಯ ಪ್ರಯೋಗವನ್ನು ಮಾಡ್ತಾನೆ ಅಂತ ಆದ್ಮೇಲೆ ಕೊನೆಗೆ ಅಲ್ಲಿ ಅಷ್ಟೊತ್ತಿಗೆ ವಿಭೀಷಣ ಅಂತ ಅಡಿತಾನೆ, ಎಲ್ಲ ಆಗತ್ತೆ. ಅದಕ್ಕೋಸ್ಕರ ಆಮೇಲೆ ನೀನ್ ಕೊಟ್ಟದ್ದನ್ನೇ ವಾಪಸ್ ನಿಂಗೆ ಕೊಡ್ತೇನೆ, ನಾನು ಯಾವ್ದು ಇಟ್ಕೊಳ್ಳಲ್ಲ ಅಂತ ಹೇಳಿ ಕೊಟ್ಟು ಹೋದ ಇಡೀ ಊರಿಗೆ ಬೆಂಕಿ. ಇದು ಮುಂದೆ ನಡೆದ ಕತೆ. ಸಹ ಪುಲ್ಲಿಂಗ ಪ್ರಥಮ ಏಕ ರಾಕ್ಷಸೈಹಿ ತೃತೀಯಾ ಬಹು ತೈಹಿ ತೃತೀಯಾ ಬಹು ಸಹ ತೌತೆ ತಂ ತೌತಾನ್ ತೇನ ತಾಭ್ಯಾಂ ತೈಹ್ ಚಣಶೀರಬದ್ಧ. ಷಣವನ್ನ ಚಣ ಅಂತಾನೂ ಅಂತಾರೆ, ಅದು ಸೆಣನೂ ಆಗಿದೆ, ಸೆಣ ಸೆಣಬು ಆಗಿದೆ, ಸೆಣಬು ಗೋಣಿನಾರಾಗಿದೆ. ಶಣ ಶಣ ಶಣಚೀರಬದ್ಧ ಅನ್ನುವಲ್ಲಿ ಶಣ ವೃಕ್ಷಸ್ಯ ಅಂತ ಇಟ್ಟುಕೊಂಡ್ರೆ, ಆಮೇಲೆ ಚೀರಾಣಿ.
ಈಗ ಚೀರ ಅಂದ್ರೆ ಹಗ್ಗ ಅಂತ ಇಟ್ಕೊಂಡ್ರೆ ಶಣದ್ದೇ ಚೀರ, ಪ್ರತ್ಯೇಕ ಬಿಡಿಸ್ಬೇಕಾಗಿಲ್ಲ. ಇಲ್ಲಿ ಚೀರ ಅಂದ್ರೆ ನಾರು ಅನ್ನುವ ಅರ್ಥದಲ್ಲಿ ಬಳಸಿದ್ದಾರೆ, ಆದ್ರಿಂದ ಗೋಣಿ ನಾರು ಅಂತ ನಾವು ಇಟ್ಕೊಳ್ಬಹುದು. ಚೀರ ಅಂದ್ರೆ ನೂಲ ಕಟ್ಲಿಕ್ಕೆ ಉಪಯೋಗಿಸುವಂತ ಮೂಲ ದ್ರವ್ಯ, ಅದು ನಾರು. ಶಣ ಚೀರ ಅಂದ್ರೆ ಗೋಣಿ ನಾರಿನಿಂದ, ಕ್ಷಣಶ್ಚ ಚೀರಃ ಚೀರೇಣ ಬದ್ಧಃ. ಬದ್ಧಃ ಅನ್ನೋದು ಪ್ರತ್ಯಯ ಅಂತ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ ಪ್ರಥಮ ವಿಭಕ್ತಿ ಸ್ವರೂಪವು ಕೂಡ. ಸಭಾಂ ಸ್ತ್ರೀಲಿಂಗ ದ್ವಿತೀಯ ಏಕ, ಪ್ರಣೀತಃ ತತ್ಪ್ರತ್ಯಯ ಅಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ಪ್ರತಿಭತ್ಸಿತಃ ಪುಲ್ಲಿಂಗ ಪ್ರಥಮ ಏಕ, ರಾಜ್ಞಃ ಷಷ್ಠಿ ಏಕ, ಪುರಸ್ತಾತ್ ಅವ್ಯಯ, ನಿಹಿತಃ ಪುಲ್ಲಿಂಗ ಪ್ರಥಮ ಏಕ, ಅಖಿಲಂ ದ್ವಿತೀಯ ಏಕ, ಚ ಅವ್ಯಯ, ಶಕ್ತಃ ಅಪಿ ಶಕ್ತೋಪಿ ಪುರುರೂಪ, ಶಕ್ತಃ ಪುಲ್ಲಿಂಗ ಪ್ರಥಮ ಏಕ, ಸೇಹೆ ಸಹಂ ಶಹಮರ್ಷಣೆ ಲಿಟ್ ಪ್ರಥಮ ಏಕ, ನಿಜ ಕಾರ್ಯ ಸಿದ್ಧಿ ನಿಜಾನಾಂ ಕಾರ್ಯಂ ಕಾರ್ಯಸ್ಯ ಸಿದ್ಧಿಃ ತೈಃ ಕಾರ್ಯಸಿದ್ಧಿ ಚತುರ್ಥಿ ಏಕ. ಇವಿಷ್ಟು ಮುಂದಿನ ಪದ್ಯದ ಅನುವಾದ. ಮುಂದೆ ಸಹನವರು ಹೇಳಿ. ಕಸ್ತ್ವಂ ಕಪೇ ತ್ವಂ. ಯಾರು ಹೇಳ್ತಾರೆ? ವಾರುಣಿಯವ್ರು ಹೇಳ್ತೀರಾ?
ಆಚಾರ್ಯ.
ಕಸ್ತ್ವಂ ಕಪೇ ತ್ವಂ ಕುತ ಆಗತೋಸಿ.
ಕಸ್ತ್ವಂ ಕಪೇ ತ್ವಂ ಕುತಾಗತೋಸಿ. ಕಸ್ತ್ವಂ ಕಪೇ ತ್ವಂ ಕುತಾಗತೋಸಿ.
ಕಸ್ಯಾಸಿ ದೂತೋಪಕೃತಂ ಕಿಮರ್ಥಂ.
ಕಸ್ಯಾಮಿ ದೂತೋಪಕೃತಂ ಕಿಮರ್ಥಂ. ಕಸ್ಯಾಪಿ ದೂತೋಪಕೃತಂ ಕಿಮರ್ಥಂ.
ಇತ್ತಂ ದಶಾಸ್ಯೇನ ಸ ಪೃಚ್ಛಮಾನಃ ಪೃಚ್ಛ್ಯಮಾನಃ.
ಇತ್ಥಂ ದಶಾಸ್ಯೇನ ಸ ಪೃಚ್ಛಮಾನಃ. ಇತ್ಥಂ ದಶಾಸ್ಯೇನ ಸ ಪೃಚ್ಛ್ಯಮಾನಃ.
ಪ್ರಣಮ್ಯ ರಾಮಂ ಹನುಮಾನುವಾಚ.
ಪ್ರಣಮ್ಯ ರಾಮಂ ಹನುಮಾನ್ ಉವಾಚ. ಪ್ರಣಮ್ಯ ರಾಮಂ ಹನುಮಾನ್ ಉವಾಚ.
ಹೇ ಕಪೇ, ಎಲೆ ಕಪಿಯೇ, ಕಸ್ತ್ವಂ ತ್ವಂ ಕುತಃ ಎಲ್ಲಿಂದ ಬಂದಿ? ಕುತಃ ಅಂದ್ರೆ ಕುತಃ ಆಗತೋಸಿ ಅಂದ್ರೆ ಯಾಕ್ ಬಂದಿ ಅಂತಲ್ಲ, ಕುತಃ ಅಂದ್ರೆ ಯಾವ ಜಾಗದಿಂದ ಬಂದಿ, ಯಾವ ಪ್ರದೇಶದಿಂದ ಬಂದಿ, ಯಾವ ಊರಿನಿಂದ ಬಂದಿ. ಕಸ್ಯಾಸಿ ದೂತಃ, ನೀನ್ ಯಾರ ಕಡೆಯ ದೂತನಾಗಿದ್ದಿ.
ಕಿಮರ್ಥಂ ಅಪಕೃತಂ, ನಮ್ಗೆ ಯಾಕೆ ಉಪದ್ರ ಕೊಡ್ತಾ ಇದ್ದಿ, ಈ ತೋಟಕ್ಕೆ ಬಂದು ಯಾಕೆ ಕಿರಿಕಿರಿ ಮಾಡ್ತಾ ಇದ್ದಿ, ಇತ್ತಂ ಈ ರೀತಿಯಾಗಿ ದಶಾಸ್ಯೇನ ಹನುಮಂತನಿಂದ, ಯಾರು ರಾವಣನಿಂದ ಸಹ ಹನುಮಂತನು ಪೃಚ್ಛ್ಯಮಾನಃ ಪ್ರಶ್ನೆ ಕೇಳ್ತಾನೆ ಇದ್ದಾನೆ. ಅವನು ರಾಮಂ ಪ್ರಣಮ್ಯ ಹನುಮಾನ್ ವಾಚ, ಶ್ರೀರಾಮಚಂದ್ರನನ್ನ ನೆನೆದು ಗಟ್ಟಿಯಾಗಿ ಶ್ರೀರಾಮಚಂದ್ರನ ಶಬ್ದವನ್ನು ಅವನ ಕಿವಿಗೆ ಬೀಳುವ ಹಾಗೆ ಮಾಡಿ, ಪ್ರಭು ಚೇತ್, ನೀನು ನಿಜವಾಗಿಯೂ ಕೂಡ ರಾಜನಾಗುವ ಅಧಿಕಾರವನ್ನು ಹೊಂದಿ ಜನರನ್ನು ನಡೆಸುವ ತಾಕತ್ತು ನಿನಗಿದೆ ಅಂತಾದ್ರೆ ಪ್ರಭುಶ್ಚೇತ್ ಕ್ಷಪಯೇತ್. ಹೇ ರಾವಣ, ಫಲವನ್ನೇ ಜೀವನದ ಗುರಿಯನ್ನಾಗಿಸಿಕೊಂಡ ಇಂಥವರಿಗೆ ನಹ ನಮ್ಮ ಕಪಿಗಳು, ಕಾಡಿನಲ್ಲಿರುವಂತಹ ಜೀವಿಗಳು ಎಷ್ಟೋ ಬೆಟರ್. ವನ ವಿನಾಶನವನ್ನ ಈ ಅವ್ಯವಸ್ಥೆಯಿಂದ ಏನಾಗಿದೆ ಅದನ್ನ ಕಹ ತ್ವಂ ಕಸ್ತ್ವಂ ಸಕಾರಾದೇಶ ವಿಸರ್ಗ ಸಂಧಿ. ಕಹ ಪುಲ್ಲಿಂಗ ಪ್ರಥಮ ಏಕ, ತ್ವಂ ಪ್ರಥಮ ವಿಭಕ್ತಿ ಏಕವಚನ ತ್ರಿಲಿಂಗ ಕಹ, ಕಪೇ ಸಪ್ತಮಿ ಏಕ, ತ್ವಂ ಪ್ರಥಮ ವಿಭಕ್ತಿ ಏಕವಚನ ಕುತಃ ಅವ್ಯಯ ಕುತಃ, ಆಗತೋಸಿ ಆಗತಃ ಅಸಿ ಆಗತೋಸಿ ಪುರುರೂಪ, ಆಗತಃ ಪುಲ್ಲಿಂಗ ಪ್ರಥಮ ಏಕ ಅಸಿ ಲಟ್ ಮಧ್ಯಮ ಏಕ, ಕಸ್ಯ ಅಸಿ ಕಸ್ಯಾಸಿ ಸವರ್ಣ ದೀರ್ಘ, ಕಸ್ಯ ಷಷ್ಠಿ ಏಕ ಅಸಿ ಮತ್ತೆ ದ್ವಿತೀಯ ಭಕ್ತಿ ಏಕವಚನ, ದೂತಃ ಪುಲ್ಲಿಂಗ ಪ್ರಥಮ ಏಕ, ಅಪಕೃತಂ ಕಿಮರ್ಥಂ ಅನ್ನೋದಕ್ಕೆ ವಿಶೇಷಣ ಅವ್ಯಯ, ಇತ್ತಂ ಈ ರೀತಿಯಾಗಿ ಅವ್ಯಯ, ಸ್ವಭಾವೇನ ಅಥವಾ ಸಾರಿ ದಶಾಸ್ಯೇನ ಹತ್ತು ಮೋರೆ ಉಳ್ಳವನಿಂದ, ಚ ಪೃಚ್ಛಮಾನ ಕೇಳಲ್ಪಡುತ್ತಿರುವವನಾಗಿ, ಪ್ರಣಮ್ಯ ನಮಸ್ಕರಿಸಿ ತಲೆಬಾಗಿ, ರಾಮಂ ಶ್ರೀರಾಮಚಂದ್ರನನ್ನು ಹನುಮಾನ್ ಹನುಮಂತನು ಉವಾಚ ಹೇಳಿದನು. ಏನು ಅಂತ ಮುಂದಿದೆ. ಪೃಚ್ಛಮಾನ ಅನ್ನೋದು ಶಾನ ಪ್ರತ್ಯಂತವಾದ ಶಬ್ದ. ಪೃಚ್ಛತೆ ಪೃಚ್ಛಮಾನ ಅಂತ ರೂಪ ಆಗುತ್ತೆ. ಸಾಕು, ಇವತ್ತು ನಿಲ್ಸೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣ.
ಭಾಗವತ ಅದ ಸರ್?
ಇದೆ.
ಸರಿ ಸರ್.